ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಪಿ ಕೆ ಪಿ ಎಸ್ ಸೊಸೈಟಿ ಸಂಘ ಯಾಕತಪೂರ್ ಅಧ್ಯಕ್ಷರಾಗಿ ಮೊಹಸಿನ್ ಅಹಮದ್ ನೇಮಕ, ಉಪಾಧ್ಯಕ್ಷರಾಗಿ ನರಸಪ್ಪ ಆಯ್ಕೆ. ಬೀದರ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಯಾಕತಪೂರ್ ಪದಾಧಿಕಾರಿಗಳ ಚುನಾವಣೆ ನಡೆಯಿತು. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿನ್ವಿರೋಧ ಆಯ್ಕೆಯಾದಂತಹ ಪದಾಧಿಕಾರಿಗಳು ನಾಮಪತ್ರ ಸಲ್ಲಿಕೆ ಏಕಕಾಲಕ್ಕೆ ಬಿನ್ವಿರೋಧ ಆಯ್ಕೆಯಾಗಿರುತ್ತಾರೆ. ಇನ್ನು ಇದರ ಅಧ್ಯಕ್ಷತೆ ಶಿವಾನಂದ್ ರಿಟರ್ನಿಂಗ್ ಅಧಿಕಾರಿ ಅವರು ವಹಿಸಿ ಎಲ್ಲರ ಸಮ್ಮುಖದಲ್ಲಿ ಪತ್ರ ಬದಲಾಗಿದೆ ಎಂದು ತಿಳಿಸಿದರು. ಮತ್ತು ಉಮೇದ್ವಾರ ಸಂಖ್ಯೆ ಒಂದೇ ಇರುವುದರಿಂದ ಇವರ ಹುದ್ದೆಗೆ ಯಾರು ಪ್ರತಿಸ್ಪರ್ಧೆ ಇಲ್ಲದ ಕಾರಣ ಈ ಉಮೇದ್ವಾರ ಅವಿರೋಧ ಆಯ್ಕೆಯಾಗಿರ್ತಾರೆ ಎಂದು ಪ್ರತಿಯೊಬ್ಬರು ಸಹಮತಿಯೊಂದಿಗೆ ಪತ್ರದ ಮುಖಾಂತರ ಘೋಷಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರು ಅಭಿನಂದಿಸಿದರು ಮತ್ತು ಶಿವಾನಂದ್ ರಿಟರ್ನಿಂಗ್ ಅಧಿಕಾರಿಗಳು ಮೊಹಸಿನ್ ಅಹಮದ್ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ನರಸಪ್ಪ ಅವರನ್ನು ಐದು ವರ್ಷಗಳ ಅವಧಿಯವರೆಗೆ ಚುನಾಯಿತ ಅಭ್ಯರ್ಥಿಯನ್ನಾಗಿ ಘೋಷಿಸುವ ಮೂಲಕ ಆದೇಶ ಪತ್ರವನ್ನು ನೀಡಿದರು. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸ್ಟೋರಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
थोड़ा फूल डाल।
इधर देख अड्डू जरा है रे सा। हाँ।
ಇತಿಹಾಸ ಮಾಡಿ ತೋರಿಸಿದ್ದಾರೆ. ಇಲ್ಲಿವರೆಗೆ ಯಾವ ಜಗಳಗಳಾಗ್ತಿರ್ಲಿಲ್ಲ ನಮ್ಮಲ್ಲಿ. ಇವತ್ತೇ ಈ ಜಗಳ ಇರಲಾರ್ದೆ ಆಗಿದೆ ಅಂತೇಳಿ ಇದೊಂದು ದೊಡ್ಡ ಸಂತೋಷ ಸಂಗತಿ ಅಂತೇಳಿ ನಾನು ನಿಮ್ಮೆಲ್ಲರಿಗೂ ಹೇಳ್ತೇನೆ. ಇಪ್ಪತ್ತು ವರ್ಷ, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಪಹಲಿ ಬಾರಿ ಈ ರೀತಿ ನಮ್ಮ ಚುನಾವಣೆ ಆಯಿತು ಅಂತೇಳಿ ನಾನು ಅಧ್ಯಕ್ಷರಿಗೆ ಬಂದೆ.
ಬೊಂಗರೆ ಸಾತೋಳಿ ಈ ಸಾಲಿನ ಯಾಕತ್ಪುರ್ ಸೊಸೈಟಿ ಪಿ ಕೆ ಪಿ ಎಸ್ನ ಚುನಾವಣೆ ನಡೆದಿದ್ದು ಮತ್ತು ಎರಡು ಗುಂಪುಗಳ ಮಧ್ಯೆ ಏನು ಎಲೆಕ್ಷನ್ ನಡೀತು. ಹಾಗೆ ಒಂದು ಪೆನಲ್ ಏನು ಒಂದು ಸಂಘಟನೆ ಮೂಲಕ ಎಲ್ಲರನ್ನ ಸಂಭಾಳಿಸ್ಕೊಂಡು ಹೋಗಿ ಏನು ಎಲೆಕ್ಷನ್ ಲಡಾಯಿಸಿದರು. ಆ ನಿಟ್ಟಿನಲ್ಲಿ ಸೈಯದ್ ಮೊದ್ದಿ ಅವರ ನೇತೃತ್ವದ ಪೆನಲ್ ಪೂರ್ತಿ ಹನ್ನೆರಡು ಜನ ಡೈರೆಕ್ಟ್ ಆಯ್ಕೆಯಾಗಿದ್ದಾರೆ. ಮತ್ತು ವಿರೋಧಿ ಬಣ ಅದು ಎಷ್ಟು ಪ್ರಯತ್ನ ಮಾಡ್ತು ಮತ್ತು ಕಳೆದ ಸಲ ನೋಡಿದೆವು, ಅವರೆಲ್ಲ ಕೆಟ್ಟ ಒಂದು ಯೋಚನೆಯಲ್ಲಿ ಇದ್ದರು. ಅವರಿಗೊಂದು ಪಾಠ ಕಲಿಸಿದಂಗೂ ಆಗ್ಯದ. ಅದಕ್ಕೆ ಈ ಸಲದ್ದು ಈ ಒಂದು ಟೀಮ್ ಏನಿದೆ, ಈ ಬರೋ ವರ್ಷ ರೈತರ ಕುಂದು ಕೊರತೆಗಳಿಗೆ ಒಂದು ಬಾಂಧವ್ಯ ಬೆಳೆಸಿ ಅವ್ರ ಜೊತೆ ಸ್ಪಂದನೆಗೊಂಡು ಅವರ ಏಳಿಗೆಗಾಗಿ ಅಥವಾ ಅವ್ರದ್ದೇನು ಕುಂದು ಕೊರತೆ ಇದೆ ಅದಕ್ಕೋಸ್ಕರ ಇವರೆಲ್ಲರೂ ಕೂಡ ಐದು ವರ್ಷ ಬರೋ ತನಕ ಅವರಿಗೆ.
मैं सैयद अहमद मुद्दे आज हमारे पी के पी एस सोसाइटी याकतपुर के अभी अभी इलेक्शन हुए प्रेसिडेंट और वाइस प्रेसिडेंट के, और मैं हमारे याकतपुर सातोली के सभी वोटर्स का शुक्रिया अदा करता हूँ।
मैं भी सातोली का हूँ, बोलो जी।
और मैं सा, सातोली याकतपुर के हमारे बारह के बारह डायरेक्टर हमारे अपने पैनल से हैं और हम सब मिलके एक दिल से रहे। और मैं ये बोलता हूँ कि हम पाँच साल तक ऐसे रहेंगे हमारी, और हम किसानों के मसलों के ताल्लुक से भी हम ये करेंगे और हमारी पी के पी एस को, किसानों के संघ को हम और मजबूत बनाने की मैं आश्वासन देता हूँ। और हमारे सभी बारह के बारह एक दिल से रहे और आखिर तक पाँच साल तक हम ऐसे रहेंगे बोल के मैं ये बोलता हूँ।
आपके नेतृत्व में सब कुछ इलेक्शन हुआ और आज जो पच्चीस छब्बीस में जो अभी बजट में आया था, आपके सोसाइटी को जब कुछ ज़्यादा डेवलपमेंट करेंगे सर आपके नेतृत्व में,
हाँ, बहुत कुछ करेंगे बोले सर का।
बिल्कुल करेंगे हम, जितना हो सकता है। यहाँ से भी नहीं, हम सरकार से कुछ लाने की भी कोशिश करेंगे, लाके कुछ डेवलप करने के लिए कोशिश करेंगे हम बिल्कुल।
माशाल्लाह।
यहाँ तो जो है ये तो करेंगे, जो इसके अलावा भी हम सरकार से कुछ ना कुछ फंड लाके हम डेवलप करने की कोशिश करेंगे।
यानी किसानों को बहुत हेल्प होगा।
बिल्कुल हमारे इसको पी के पी एस को हम डेवलप करने की कोशिश करेंगे और इसका लुक भी चेंज करने की कोशिश करेंगे हम। पहले को आपको डिफरेंस करने को पूरी कोशिश करेंगे।
ओके।
ओके।
ಇವತ್ತಿನ
जय जोर से सर।
ಇವತ್ತಿನ ಅಧ್ಯಕ್ಷರ ಚುನಾವಣೆಯಲ್ಲಿ ಸರ್ವಾನುಮತದಿಂದ ಆಯ್ಕೆಯಾದಂಥ ಸನ್ಮಾನ್ಯ ಸಲಹೆ ಮಧ್ಯೆಯವರೇ ಹಾಗೂ ಇಲ್ಲೆಲ್ಲ ಚುನಾಯಿತರಾಗಿರ್ತಕ್ಕಂಥ ಇಲ್ಲಿನ ನಿರ್ದೇಶಕರೇ, ಇಲ್ಲಿ ಸಿಬ್ಬಂದಿ ವರ್ಗದವರೇ, ತಮ್ಮೆಲ್ಲರಿಗೆ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಈ ಒಂದು ಸಂಘವನ್ನ ಬಹುಶಃ ಚುನಾವಣೆ ಇದು ಸ್ವಾಭಾವಿಕ, ಯಾವ ರೀತಿಯಾಗಿ ಒಂದು ಫೀಲ್ಡ್ನಲ್ಲಿ ಒಬ್ಬರು ಹಾರು ಒಬ್ಬರು ಜೀತ್ ಇದ್ದೇ ಇರ್ತದೆ. ಅದರಲ್ಲಿ ಜನ ಯಾರನ್ನ ಬೆಂಬಲಿಸ್ತಾರೆ, ಜನ ಯಾರನ್ನ ಒಲವು ತೋರಿಸ್ತಾರೆ, ಅವರನ್ನ ಚುನಾವಣೆ ಆಗಿ ಇವತ್ತು ಅಧ್ಯಕ್ಷ ಪದವನ್ನು ಏನು ಪಡ್ಕೊಂಡಿದ್ದಾರೆ, ನಿಜವಾಗಿಯೂ ನಾ ಅವರನ್ನ ಶುಭ ಕೋರ್ತಾ ಮುಂದೆ ಸು ಈ ಒಂದು ಸಂಘವನ್ನ ಬಹುಶಃ ಈ ಒಂದು ಭಾಗದಲ್ಲಿ ಅಲ್ಲ, ತಾಲೂಕಾ ಜಿಲ್ಲಾ ಮಟ್ಟದಲ್ಲಿ ಒಂದು ಯಶಸ್ವಿ ಸೊಸೈಟಿ ಅಂತ ಹೇಳಿ ಕಾರ್ಯನಿರ್ವಹಿಸಬೇಕು. ಯಾಕೆಂದ್ರೆ ಅವರು ತುಂಬಾ ಆಕ್ಟಿವಿಟಿ ಇದ್ದಾರೆ, ಆಕ್ಟಿವ್ ಇದ್ದಾರೆ. ಅದರಲ್ಲಿ ರಾಜಕೀಯ ಎಲ್ಲ ಗಣ್ಯ ವ್ಯಕ್ತಿಗಳಿಂದ ಸಂಪರ್ಕ ಇದೆ. ಸಾಧ್ಯ ಆದ ಮಟ್ಟಿಗೆ ಈ ಒಂದು ಸಂಘವನ್ನ ಯಾವುದೇ ಬಹುಶಃ ಚುನಾವಣೆ ಎಲ್ಲರನ್ನ ವಿಶ್ವಾಸ ತೆಗೆದುಕೊಂಡು ಈ ಒಂದು ಗ್ರಾಮಕ್ಕೆ ವಿಶೇಷವಾಗಿ ಸಾತೋಳಿ ಮತ್ತು ಯಾಕತ್ಪುರ್ ಗ್ರಾಮದ ರೈತರ ಅಭಿವೃದ್ಧಿಗಾಗಿ ರೈತರ ಕಾರ್ಯಕ್ರಮಗಳಿಗೆ ಬಹುಶಃ ಎಲ್ಲ ಸಹಕಾರ ನೀಡಿ ಏನೇನು ಸ್ಕೀಮ್ ಬರ್ತವೆ ಸರ್ಕಾರದಿಂದ, ಸಬ್ಸಿಡಿ ಆಗಿರಲಿ, ಲೋನ್ ಆಗಿರಲಿ, ಅವೆಲ್ಲವನ್ನ ಈ ಒಂದು ಸಂಘಕ್ಕೆ ಮುನ್ನಡೆಸ್ತಕ್ಕಂಥ ಶಕ್ತಿ ಅವರಲ್ಲಿದೆ ಅಂತ ತಿಳ್ಕೊಂಡು ತಾವು ಈ ಕಾಪಾಡಿಕೊಂಡು ಮತ್ತು ಈ ಒಂದು ಪ್ರಗತಿಗೆ ನಾಂದಿನಿ ಹಾಡಬೇಕು. ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳನ್ನ ಈ ಸಂಘದಿಂದ ಆಗಬೇಕಾಗಿದೆ. ಇದು ಒಂದು ಒಳ್ಳೆ ಸಂಘ ಅಂತಕ್ಕಂಥದ್ದು ಹೆಮ್ಮೆ ಪಡ್ತಕ್ಕಂಥ ವಿಷಯ ಈ ಸಂದರ್ಭದಲ್ಲಿ ಹೇಳ್ತಾ, ಅದ್ರ ತಾವೇನು ಅಧ್ಯಕ್ಷ ಆಗಿದ್ದೀರಿ, ಒಂದು ಯುವಕರಾಗಿದ್ದೀರಿ ಮತ್ತು ಒಂದು ಕಾರ್ಯಶೈಲಿಯನ್ನ ಬಹುಶಃ ತಾವು ಈ ಭಾಗಕ್ಕೆ ಎಲ್ಲಾ ಜನರಿಗೆ ತಾವು ತೋರಿಸ್ರಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಪುನಃ ಅವರಿಗೆ ಶುಭ ಹಾರೈಸ್ತಾ, ತಾವು ನನಗೆ ಇಲ್ಲಿ ಕರೆಸಿ, ಬಹುಶಃ ನಾನೇ ಬರಬೇಕಾಗಿತ್ತು ಈ ಅಭಿನಂದನೆ ಸಲ್ಲಿಸಲಿಕ್ಕೆ. ನಾನು ಸ್ವಲ್ಪ ಬೇರೆ ಒಂದು ಕಾರ್ಯಕ್ರಮದಲ್ಲಿದ್ದೆ, ಬಹುಶಃ ನಾನು ಬರೋದಾಗಲ್ಲ ಅಂತ ಹೇಳಿದೆ. ಬಹುಶಃ ಅದು ಪೋಸ್ಟ್ಪೋನ್ ಆಗಿದ್ರಿಂದ ನಾ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿ ಹೇಳಿ ಬಂದಿದ್ದೀನಿ. ಅದಕ್ಕೆ ತಮ್ಮೆಲ್ಲ ಕಾರ್ಯದರ್ಶಿ ಮತ್ತು ನಿರ್ದೇಶಕರು, ಅಧ್ಯಕ್ಷರಿಗೆ ಪುನಃ ಒಂದ್ಸಲ ಅವರಿಗೆ ಶುಭ ಕೋರ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.